ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಅಕ್ಟೋಬರ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಸಿಂಹರಾಶಿಗೆ ಅಕ್ಟೋಬರ್ ತಿಂಗಳು ಭಾಗ್ಯದಾಯಕವು, ಅನೇಕ ರೀತಿಯ ಶುಭ ಫಲವನ್ನು ಕೊಡುವಂಥ ಸೂಚನೆ ಕಂಡುಬಂದಿದೆ. ಗ್ರಹ ಬಲ ಉತ್ತಮವಾಗಿದೆ. ಭೂಮಿ ಮನೆ ಯೋಗ ಇದೆ ಎಂಬ ಒಂದು ವಾಕ್ಯ ನಿಮಗೆ ಬರ್ತಾಯಿದೆ. ಅಲ್ಲಿ ಅತ್ಯಪರೂಪವಾಗಿ ನಿಮಗೆ ಆಶೀರ್ವಾದ ಮಾಡುವಂತಹ ಒಂದು ಸೂರ್ಯನ ಬೆಂಬಲ ಈ ಅಕ್ಟೋಬರ್ 17ರಿಂದ ಸೂರ್ಯನ ಒಂದು ಆಶೀರ್ವಾದ ಸಿಗುವಂಥದ್ದು. ಅದೇ ರೀತಿ ಅತ್ಯಪರೂಪವಾಗಿ ಒಂದು ಆಶೀರ್ವಾದ ಮಾಡುವಂಥ ಮಂಗಳ ಅಥವಾ ಕುಜನ ಒಂದು ವಿಶೇಷವಾದ ಅನುಭೂತಿ ನಿಮಗೆ ಈ ತಿಂಗಳ 26ರವರೆಗೂ ಮಂಗಳನ್ನು ನಿಮಗೆ ಪೂರಕವಾಗಿರುವಂಥದ್ದು. ಹಾಗೆಯೇ ಅಲ್ಲಿ ಶುಕ್ರನ ಅನುಗ್ರಹ ನಿಮಗೆ ಮಾಸ ಪೂರ್ತಿ, ತಿಂಗಳು ಪೂರ್ತಿ ಶುಕ್ರನ ವಿಶೇಷವಾಗಿ ಅನುಗ್ರಹ ಕೊಡುವಂಥದ್ದು. ಬುಧಾನುಗ್ರಹ ಸಹ ನಿಮಗೆ ಮಧ್ಯದಲ್ಲಿ ಸಿಗುವಂಥದ್ದು. ಎಲ್ಲ ಉತ್ತಮವಾದ ಸೂಚನೆ. 4 ಅಥವಾ 5 ಗ್ರಹಗಳಿಂದ ನೀವು ನಿರಂತರವಾಗಿ ಉತ್ತಮ ಫಲ ಪಡುವಂಥ ಅವಕಾಶ ಇದೆ. ಹಾಗೆಯೇ ಚಂದ್ರಗ್ರಹದ ಒಂದು ವಿಶೇಷವಾಗಿ 17 ದಿನಗಳಲ್ಲಿ ಈ ತಿಂಗಳ 17 ದಿನಾಂಕಗಳು ನಿಮಗೆ ವಿಶೇಷವಾಗಿ ಆ ಚಂದ್ರನ ಅನುಗ್ರಹ ಇರುವಂಥ ದಿನಗಳು ಸಹ ಸಿಗ್ತಾ ಇರ್ತವೆ. ಹಾಗಾಗಿ ಸರಾಸರಿಯಾಗಿ ಗಮನಿಸಿದಾಗ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಹಲವಾರು ನಿಮ್ಮ ದೀರ್ಘಕಾಲದ ಕನಸು ನನಸಾಗುವಂಥದ್ದಾಗಲಿ, ಅಥವಾ ಮನೆ ಕೊಳ್ಳುವಂಥದ್ದು, ಭೂಮಿ ಕೊಳ್ಳುವಂಥದ್ದು, ಅಥವಾ ಇನ್ನಿತರ ಯಾವುದೇ ರೀತಿ ನಿಮ್ಮ ಈ ಮದುವೆ, ಮುಂಜಿ ಇನ್ನಿತರ ವಿಚಾರಗಳಿಗೆ ಸಂಬಂಧಪಟ್ಟ ಜೀವನದ ಒಂದು ಮಹತ್ವದ ಏನು ಘಟನೆಗಳು ಜರುಗುವಂತಹ ಸಾಧ್ಯತೆ. ಹಾಗಾಗಿ ಈ ಗ್ರಹಗಳ ಬೆಂಬಲ ಅಥವಾ ಗ್ರಹಗಳ ಗೋಚಾರ ಫಲ ಅಂತ ಹೇಳ್ತೇವೆ. ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಆಯಾ ರಾಶಿಗಳ ಮೇಲೆ ಆಗುವಂಥ ಫಲಿತಾಂಶ ಇದಾಗಿರೋ ಕಾರಣ ಈ ತಿಂಗಳಲ್ಲಿ ನಿಮಗೆ ಅನೇಕ ಅನುಕೂಲಕರವಾದ ಒಂದು ಫಲಿತಾಂಶಗಳು ಬರಲಿವೆ. ಮೊದಲನೇದಾಗಿ ರವಿಯ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಸೂರ್ಯ ಭಗವಂತರು ಅಲ್ಲಿ 16ರವರೆಗೂ ಸ್ವಲ್ಪ ವಿರುದ್ಧವಾದ ಫಲಗಳು ಆಗುವಂಥದ್ದಿರುತ್ತೆ. ಅವರು ಕನ್ಯಾ ರಾಶಿಯಲ್ಲಿ ಇರುವಾಗ ನಿಮ್ಮ ರಾಶಿಯಿಂದ ಅಲ್ಲಿ ದ್ವಿತೀಯ ಅಥವಾ ಧನಸ್ಥಾನದಲ್ಲಿ ಇರುವ ಕಾರಣ ಆ 16ರವರೆಗೂ ನಿಮಗೆ ರವಿಯಿಂದ ಕೆಲವೊಮ್ಮೆ ಸಣ್ಣ ಪುಟ್ಟ ಅಡ್ಡ ಪರಿಣಾಮಗಳು ಅಥವಾ ಹಣಕಾಸಿನ ಸ್ವಲ್ಪ ಖರ್ಚು ವೆಚ್ಚಗಳು ಹೆಚ್ಚಳ ಆಗುವಂಥದ್ದು, ಕೌಟುಂಬಿಕವಾದ ಒಂದು ಕಲಹಗಳು, ಸಣ್ಣ ಪುಟ್ಟ ಒಂದು ವ್ಯಾಪಾರದಲ್ಲಿ ಅಥವಾ ಉದ್ಯಮದಲ್ಲಿ ಏನಾದರೂ ಅಡೆತಡೆಗಳು ಬರುವಂಥದ್ದು, ಜೊತೆಗೆ ಮನಸ್ಸಲ್ಲಿ ಸ್ವಲ್ಪ ಆತಂಕ, ಭಯಗಳು ಸಹ ಕೆಲವೊಬ್ಬರಿಗೆ ಬರ್ಬೋದಾಗಿದೆ. ಸೂರ್ಯನ ಒಂದು 16ರವರೆಗೂ ನಿಮಗೆ ಅಷ್ಟೊಂದು ಪೂರಕವಾಗಿರುವುದಿಲ್ಲ, ಅದರ ವಿರುದ್ಧವಾದ ಪರಿಣಾಮಗಳು ನಿಮಗೆ ಸೂರ್ಯನಿಂದ ಈ ಅಕ್ಟೋಬರ್ 16ರವರೆಗೆ. ಆದರೆ 17ಕ್ಕೆ ಅಲ್ಲಿ ಸೂರ್ಯನ ಪರಿವರ್ತನೆ ಆಗ್ತಿದ್ದಂತೆ, ತುಲಾರಾಶಿಗೆ ಸೂರ್ಯನ ಪ್ರವೇಶ ಆಗ್ತಿದ್ದಂತೆ ನಿಮಗೆ ಆ ಮಾಸದ ಕೊನೆಯವರೆಗೂ ಅಥವಾ ಮುಂದಿನ ಈ ನವೆಂಬರ್ 16ರವರೆಗೂ ನಿಮಗೆ ಸೂರ್ಯನ ಬೆಂಬಲ ಇರುತ್ತೆ. ಅದರಿಂದಾಗಿ ನಿಮಗೆ ವಿಶೇಷವಾಗಿ ಲಾಭ, ಜಯ, ಕೀರ್ತಿ ಇರುತ್ತೆ. ಕೆಲಸ ಕಾರ್ಯಗಳು ಸಿದ್ಧಿ, ಮನೆ ಭೂಮಿ ಕೊಳ್ಳುವಂಥ ಅವಕಾಶ ಅಥವಾ ಭೂಮಿಯ ವಿವಾದ, ಮನೆಗೆ ಸಂಬಂಧ ವಿವಾದ ಎಲ್ಲ ಪರಿಹಾರ ಆಗುವಂಥದ್ದು. ಕೋರ್ಟ್ ಕೇಸುಗಳಿದ್ದರೆ ಆ ಕೇಸುಗಳು ನಿಮ್ಮ ಪರವಾಗಿ ಜಯ ಆಗುವಂಥದ್ದು. ಅದೇ ರೀತಿ ಕೌಟುಂಬಿಕವಾಗಿ ಏನೋ ಆಸ್ತಿ ಅಥವಾ ಪಿತ್ರಾರ್ಜಿತ ಆಸ್ತಿ ಸ್ವತ್ತುಗಳ ವಿಚಾರವಾಗಿ ಏನೋ ವಿವಾದಗಳಿದ್ದರೆ ಅವೆಲ್ಲವೂ ಈಗ ಮಾತುಕತೆ ಅಥವಾ ಸಂಧಾನದ ಮೂಲಕ ಪರಿಹಾರ ಆಗುವಂಥದ್ದು. ಜೊತೆಗೆ ಕೌಟುಂಬಿಕ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಇರ್ಬೋದು, ಗಂಡ ಹೆಂಡತಿ ಬಾಂಧವ್ಯ ಅವೆಲ್ಲ ಈಗ ವೃದ್ಧಿಯಾಗುತ್ತೆ. ಜೊತೆಗೆ ಯಾರ್ಯಾರು ಸಿಂಹರಾಶಿಯವರು ಇರ್ತಾರೆ ಅವರ ಒಂದು ಮಕ್ಕಳಿಗೆ ಈ ಕಾಲದಲ್ಲಿ ಏಳಿಗೆ ಆಗುತ್ತೆ. ಈ ತುಲಾರಾಶಿಯವರ ಒಂದು ಮಕ್ಕಳಿಗೆ ಅವರಿಗೆ ವಿದ್ಯಾಭ್ಯಾಸನೋ, ಮದುವೆ ಆಗುವಂಥದ್ದು, ಇಲ್ಲ ಉದ್ಯೋಗ ಸಿಗುವ ಅಂಥ ಒಂದು ಶುಭ ಸುದ್ದಿಗಳು ಈಗ ಬರ್ತವೆ. ಹಾಗಾಗಿ ಸೂರ್ಯ ಭಗವಂತನ ಆಶೀರ್ವಾದ ನಿಮಗೆ ಅಪರೂಪವಾಗಿ ಸಿಗುವಂಥದ್ದು. ವರ್ಷದಲ್ಲಿ ಕೇವಲ 4 ಬಾರಿ ಸಿಗುತ್ತೆ ಒಂದೊಂದು ರಾಶಿಗೆ. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ಸೂರ್ಯ ಭಗವಂತನ ಆಶೀರ್ವಾದ. ಆಮೇಲೆ ಎರಡನೇದಾಗಿ ಗಮನಿಸಿದಾಗ ಮಂಗಳನು ಸಹ ನಿಮಗೆ ಪೂರಕವಾಗಿ ಬರ್ತಾನೆ. ಆತನು ಆರಂಭದಲ್ಲಿ ನಿಮಗೆ ಅಲ್ಲಿ ನಿಮ್ಮ ರಾಶಿಯಿಂದ ತೃತೀಯಸ್ಥನಾಗಿ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡುವಂಥದ್ದು. ತುಲಾ ರಾಶಿಯಲ್ಲಿರುವಂಥ ಮಂಗಳಿಂದಾಗಿ ನಿಮಗೆ ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿಯಾಗುತ್ತೆ, ಹಣಕಾಸು ಚೆನ್ನಾಗಿ ಹರಿವಾಗುತ್ತೆ. ನಿಮ್ಮ ಸಾಲಗಳಿದ್ದರೆ ಸಾಲಗಳನ್ನು ತೀರಿಸಲಿಕ್ಕೆ ಅವಕಾಶ. ಯಾರ್ಯಾರು ಈ ಸಾಲ ಹೊಂದಿದವರು ಅಂತಾರಲ್ಲ, ಸಿಂಹರಾಶಿಯವರು ಇರ್ತಾರೆ, ಅವರು ನೀವೀಗ ಸಿಂಹ ಸಾಲವನ್ನು ತೀರಿಸುತ್ತಾ ಗಮನ ಹರಿಸಿದರೆ ಖಂಡಿತವಾಗಿ ಗ್ರಹ ಬಲಗಳಿಂದ ನಿಮಗೆ ಅನುಕೂಲವಾದ ಹಣಗಳು ಬರ್ತವೆ. ಅಥವಾ ಇನ್ನಿತರ ನಿಮಗೆ ಮೂಲಗಳಿಂದ ಹಣವನ್ನು ಕ್ರೋಢೀಕರಣ ಮಾಡಿ ಸಾಲವನ್ನು ತೀರಿಸಲಿಕ್ಕಾಗತ್ತೆ. ಅದೇ ರೀತಿ ಯಾವುದೇ ರೀತಿಯ ಹೂಡಿಕೆ ಮಾಡಲಿಕ್ಕೆ, ಇನ್ವೆಸ್ಟ್ ಮಾಡಲಿಕ್ಕೆ, ಭೂಮಿಯನ್ನು ಕೊಳ್ಳುವಂಥದ್ದು, ಮನೆ ಕೊಳ್ಳುವಂಥದ್ದು, ಸೈಟ್ ಕೊಳ್ಳುವಂಥದ್ದು ಅಥವಾ ಇನ್ನಿತರ ಯಾವುದೇ ಸ್ಥಿರವಾದ ಹೂಡಿಕೆ ಮಾಡಲಿಕ್ಕೆ ಮಂಗಳನ ನಿಮಗೆ ಆಶೀರ್ವಾದ 26ನೇ ತಾರೀಕುವರೆಗೂ ಇರುತ್ತೆ. ಅತ್ಯಪರೂಪವಾಗಿ ಸಿಗುವಂಥ ಮಂಗಳನ ಒಂದು ಆಶೀರ್ವಾದದಿಂದ ಇನ್ನು ಉದ್ಯೋಗಕ್ಕೆ ಪ್ರಯತ್ನ ಪಡೋರು, ಯುವಕರು, ಸಾಧಕರೆಲ್ಲ ಇದ್ದರೆ ಅವರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಸರ್ಕಾರಿ ಹುದ್ದೆ ಅಥವಾ ಸರ್ಕಾರದ ಏನಾದರೂ ಕೆಲಸ ಕಾರ್ಯಗಳಿದ್ದರೆ ಅದರಲ್ಲೂ ನಿಮಗೆ ಯಶಸ್ಸು ಸಿಗುವಂಥದ್ದು. ಹಾಗೆ ಮಂಗಳನ ಆಶೀರ್ವಾದವನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಬುಧ ಗ್ರಹ ನಿಮಗೆ ಆರಂಭದಲ್ಲಿ ಅಷ್ಟೇನು ಪೂರಕವಾಗಿರುವುದಿಲ್ಲ. ಆರಂಭದಲ್ಲಿ ಬುಧನಿಂದ ಕೆಲವೊಮ್ಮೆ ಅಡ್ಡ ಪರಿಣಾಮಗಳು ಆಗ್ಬೋದು. 23ರವರೆಗೂ ನಿಮಗೆ ಬುಧನು ಪೂರಕವಾಗಿರುವುದಿಲ್ಲ. ಕೆಲವೊಮ್ಮೆ ನಿಮಗೆ ಅವಮಾನಕರ ಘಟನೆ, ಮಾತಿನ ಚಕಮಕಿ, ನಿಮ್ಮದೇ ಮಾತಿನಿಂದ ಇನ್ನಿತರರ ಮೇಲೆ ನಿಮಗೆ ಅಡ್ಡ ಪರಿಣಾಮ ಆಗುವಂಥದ್ದು ಅಥವಾ ಇನ್ನಿತರರ ಚಾಡಿ ಮಾತಿನಿಂದ ನಿಮ್ಮ ಮೇಲೆ ಇತರರು ಅಪಾರ್ಥ ಮಾಡಿಕೊಳ್ಳುವಂಥದ್ದು ಮುಂತಾದ ಘಟನೆಗಳು ಜರುಗುತ್ತವೆ. ಮಾತಿನ ಚಕಮಕಿ ಮತ್ತು ಮಾತಿನಿಂದ ಆಗುವಂಥ ಅನಾಹುತಗಳು ಅದು 23ರವರೆಗೆ ಆಗ್ಬೋದಾಗಿದೆ ಬುಧನ ಒಂದು ವ್ಯತಿರಿಕ್ತ. ಆದರೆ 24ರಿಂದ ಬುಧ ನಿಮಗೆ ಪೂರಕವಾಗಿ ಬರ್ತಾನೆ. 24ರಿಂದ ತಿಂಗಳ ಅಂತ್ಯದವರೆಗೂ ನಿಮಗೆ ಬುಧನ ವಿಶೇಷವಾದ ಆಶೀರ್ವಾದ ಇರೋ ಕಾರಣ ಅಲ್ಲಿ ನಿಮಗೆ ಎಲ್ಲ ಕೆಲಸ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ಹಣಕಾಸಿನ ಹರಿವು ಚೆನ್ನಾಗಿ ಆಗುವಂಥದ್ದು, ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮದಲ್ಲಿ ಪ್ರಗತಿ ಎಲ್ಲ ಆಗಲಿದೆ. ಇನ್ನು ಈ ತಿಂಗಳಲ್ಲಿ ಮಹತ್ವವಾದ ಒಂದು ಘಟನೆ ಜರುಗುತ್ತೆ ಅಕ್ಟೋಬರ್ನಲ್ಲಿ. ಅಲ್ಲಿ 18ರ ರಾತ್ರಿ ಅಥವಾ 19ರಂದು ವಿಶೇಷವಾಗಿ ಗುರುವಿನ ಒಂದು ಅತಿಚಾರ ಅಂತ ನಡೆಯುತ್ತೆ. ಗುರು ಇಷ್ಟು ದಿನ ನಿಮಗೆ ಗುರುಬಲ ಇತ್ತು, ಅದು 18ರವರೆಗೂ ಇರುತ್ತೆ. ಆದರೆ 18ನೇ ತಾರೀಕಲ್ಲಿ ಗುರುವಿನ ಪರಿವರ್ತನೆ ಅಂದರೆ ಅದು ಅಪರೂಪಕ್ಕೆ ಆಗುವಂಥ ಒಂದು ಘಟನೆ. ಅಲ್ಲಿ ಗುರು ಈಗ ತಾತ್ಕಾಲಿಕವಾಗಿ ಮುಂದಿನ ರಾಶಿಗೆ ಹೋಗ್ತಿದ್ದಾನೆ. ಅಂದರೆ ಮಿಥುನದಿಂದ ಕಟಕಕ್ಕೆ ಅಲ್ಲಿ ಗುರುವಿನ ಒಂದು ಪ್ರವೇಶ ಆಗ್ತಿರುತ್ತೆ. ಆ ಒಂದು ಆತನು ಅಲ್ಲಿ ಮಿಥುನದಿಂದ ಅಲ್ಲಿ ಕಟಕಕ್ಕೆ ಪ್ರವೇಶ ಆಗ್ತಿದ್ದರೆ ನಿಮಗೆ ಅದು ವ್ಯಯಸ್ಥಾನ ಅಥವಾ ನಷ್ಟಭಾವದ ಒಂದು ಪರಿಣಾಮ ನಿಮಗೆ ಬರುತ್ತೆ. ಹಾಗಾಗಿ ಆ ಒಂದು ಗುರುವಿನ ಅತಿಚಾರದ ಪ್ರತ್ಯೇಕವಾದ ವಿಡಿಯೋವನ್ನು ಅಲ್ಲಿ ಪ್ರಸಾರ ಈಗಾಗಲೇ ಮಾಡಿದ್ದೇನೆ. ಅದರಲ್ಲಿ ಪ್ರತಿಯೊಂದು ರಾಶಿಗಳ ಮೇಲೂ ಗುರುವಿನ ಪ್ರಭಾವದ ಬಗ್ಗೆ ವಿಸ್ತಾರವಾದ ವಿಶ್ಲೇಷಣೆ ಹಾಗೂ ದೋಷಗಳು ಉಳ್ಳಂಥವರಿಗೆ ಪರಿಹಾರ ಹೇಗೆ ಅಂತ ಹೇಳಿದ್ರೆ ಪೂರ್ಣವಾದ ವಿವರ ಅಲ್ಲಿದೆ. ಅದನ್ನು ಈಗಾಗಲೇ ಹಲವರು ವೀಕ್ಷಿಸಿದ್ದೀರಾ. ವೀಕ್ಷಿಸಿದವರಿಗೆಲ್ಲ ಧನ್ಯವಾದ. ಯಾರೂ ವೀಕ್ಷಿಸಿಲ್ಲ ಆ ಒಂದು ವಿಡಿಯೋದನ್ನು ವೀಕ್ಷಿಸಿಕೊಳ್ಳಿ. ನಿಮ್ಮ ರಾಶಿಗೆ ಈಗ ಗುರುಬಲದ ನಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಈ ವಿಚಾರವಾಗಿ ಎಚ್ಚರ ವಹಿಸಬೇಕು. ಇಷ್ಟು ದಿನ ಕೆಲವೊಂದು ವಿಚಾರ ಚೆನ್ನಾಗಿ ನಡೀತಾ ಇದ್ದ ವಿಚಾರಗಳು ಈಗ ಇದ್ದಕ್ಕಿದ್ದಂತೆ ದಿಢೀರಾಗಿ ನಿಧಾನಗತಿ ಆಗ್ಬೋದು, ವಿಘ್ನಗಳು ಬರ್ಬೋದು. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳು, ಸಾಧಕರು, ಯುವಕರಲ್ಲಿದ್ದರೆ ಅವರ ಒಂದು ಅಭ್ಯಾಸದಲ್ಲಿ ಏನಾದ್ರು ಕೊರತೆ ಬರ್ಬೋದು, ಹಿನ್ನಡೆ ಬರ್ಬೋದು, ಅಥವಾ ಎಷ್ಟು ದಿನ ಚೆನ್ನಾಗಿ ಬರ್ತಿದ್ದ ಮಾರ್ಕ್ಸ್ಗಳು ಯಾವುದೇ ಕಾರಣ ಇಲ್ಲದೆ ಸ್ವಲ್ಪ ಕಡಿಮೆ ಮಾರ್ಕ್ಸ್ಗಳು ಬರುವಂಥದ್ದು, ಅಥವಾ ಅವಕಾಶ ನಿಮಗೆ ಸ್ವಲ್ಪದರಲ್ಲಿ ಕೈ ತಪ್ಪುವಂಥದ್ದು ಮುಂತಾದ ಘಟನೆಗಳು ಯಾವಾಗ 18ರ ಬಳಿಕ ಆಗ್ಬೋದು. 18ರವರೆಗೂ ಗುರುಬಲ ಇದೆ, ಅದರಿಂದ ಒಳ್ಳೆಯದಾಗತ್ತೆ. ಗುರುಬಲ ಅನುಕೂಲ ಇರುವವರೆಗೂ ಅಷ್ಟರೊಳಗೆ ನೀವು ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಅಕ್ಟೋಬರ್ 18ರವರೆಗೆ ಅದನ್ನು ಮಾಡಿಕೊಳ್ಳೋದು ಉತ್ತಮ. ಯಾಕಂದರೆ ಅಲ್ಲಿ 19ರಿಂದ ನಿಮಗೆ ಅಲ್ಲಿ ಗುರುವಿನ ಒಂದು ವ್ಯತಿರಿಕ್ತ ಪ್ರಭಾವ ಬರುವ ಕಾರಣ ಹಲವಾರು ಕಾರ್ಯಗಳಲ್ಲಿ ವಿಳಂಬ, ವಿಘ್ನ, ಅಡೆತಡೆಗಳು ಬರ್ಬೋದಾಗಿದೆ. ಹಾಗಾಗಿ ಈ ಗುರುವಿನ ಅತಿಚಾರದ ವಿಚಾರ ಈ ತಿಂಗಳಲ್ಲಿ ಮಹತ್ವದ ಒಂದು ವಿಚಾರವನ್ನು ಪಡೆದುಕೊಳ್ಳುತ್ತೆ. ಶುಕ್ರನು ಗಮನಿಸಿದಾಗ ಶುಕ್ರ ನಿಮಗೆ ತಿಂಗಳು ಪೂರ್ತಿ ಉತ್ತಮವಾದ ಅವಕಾಶ ಕೊಡ್ತಾನೆ. ಹಣಕಾಸಿಗೆ ಯಾವುದೇ ತೊಂದರೆ ಇರೋದಿಲ್ಲ. ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಬರಬೇಕಾದ ದೊಡ್ಡ ಮೊತ್ತದ ಹಣ ಎಲ್ಲ ಈಗ ತಿಂಗಳಲ್ಲಿ ಬಂದು ಸೇರುವಂಥದ್ದು ಇರುತ್ತೆ. ನಿಮ್ಮ ದೀರ್ಘಕಾಲದ ಸಾಲಗಳಿಂದ ತೀರಿಸಲಿಕ್ಕೆ ಅವಕಾಶ ಬರುತ್ತೆ. ವ್ಯಾಪಾರಿಗಳಿಗೆ ಉದ್ಯಮದಲ್ಲಿ ಎಲ್ಲ ಪ್ರಗತಿ ಆಗುತ್ತೆ. ಹಾಗಾಗಿ ಹಣಕಾಸಿಗೆ ಸಂಬಂಧಪಟ್ಟ ಶುಕ್ರನ ಅನುಗ್ರಹ ಚೆನ್ನಾಗಿರುತ್ತೆ. ಜೊತೆಗೆ ದಾಂಪತ್ಯ, ವೈವಾಹಿಕ ಜೀವನ, ಇತರ ವಿಚಾರಗಳು ಶುಕ್ರನ ಆಶೀರ್ವಾದ ನಿಮಗೆ ಚೆನ್ನಾಗಿರುತ್ತೆ. ಇನ್ನು ಶನಿ ಗ್ರಹದ ವಿಚಾರ ನಿಮಗೆ ಮೊದಲೇ ಗೊತ್ತಿರುವಂತೆ ಈಗ ಅವರು ವಕ್ರಿ ಸ್ಥಿತಿಯಲ್ಲಿದ್ದಾರೆ. ನಿಮಗೆ ಅಷ್ಟಮ ಶನಿ ಇದೆ, ಆದರೆ ಈಗ ಅವರು ವಕ್ರಿ ಸ್ಥಿತಿಯಲ್ಲಿರೋ ಕಾರಣ ಅಷ್ಟಮ ಶನಿಯ ಒಂದು ಹೆಚ್ಚಿನ ಅಡ್ಡ ಪರಿಣಾಮ ನಿಮಗೆ ಇರುವುದಿಲ್ಲ. ಕೇವಲ ಒಂದು 25% ಇರ್ಬೋದು. ಹಾಗಾಗಿ 100ಕ್ಕೆ 100 ಏನು ಶನಿಯ ಒಂದು ಅಷ್ಟಮ ಪ್ರಭಾವ ನಿಮಗೆ ಇರುವುದಿಲ್ಲ. ಸಣ್ಣ ಪುಟ್ಟ ಆರೋಗ್ಯದ ಏರುಪೇರುಗಳು, ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಅಥವಾ ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ ಸಣ್ಣ ಪುಟ್ಟ ಅನಾರೋಗ್ಯಗಳು ಕೆಲವೊಮ್ಮೆ ಕಂಡು ಬರ್ಬೋದು ಹೊರತು ಶನಿ ಮಹಾರಾಜರು ನಿಮಗೆ ಹೆಚ್ಚೇನು ಈಗ ಪರೀಕ್ಷೆಯನ್ನು ಮಾಡೋದಿಲ್ಲ. ಇನ್ನು ರಾಹುಕೇತುಗಳ ವಿಚಾರ ನಿಮಗೆ ಗೊತ್ತಿರುವಂತೆ ಸಪ್ತಮದಲ್ಲಿ ರಾಹು ಇರ್ತಾನೆ, ನಿಮ್ಮ ಜನ್ಮರಾಶಿಯಲ್ಲಿ ಕೇತು ಇರ್ತಾನೆ. ಹಾಗಾಗಿ ರಾಹುಕೇತುಗಳ ಅಡ್ಡ ಪರಿಣಾಮ ಈ ತಿಂಗಳು ಇರುತ್ತೆ, ಮುಂದೇನಿರುತ್ತೆ. ಮುಂದಿನ ಪರಿವರ್ತನೆ ಆಗುವವರೆಗೂ ರಾಹುಕೇತುಗಳು ನಿಮಗೆ ಅಷ್ಟೇನು ಪೂರಕವಾಗಿರುವುದಿಲ್ಲ. ಹಾಗಾಗಿ ಕೆಲವೊಮ್ಮೆ ನಿಮಗೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ, ನಂಬಿದವರಿಂದ ಮೋಸ ಆಗುವಂಥದ್ದು ಅಥವಾ ವಾಗ್ವಾದ ಆಗುವಂಥದ್ದು, ಹಿರಿಯರಲ್ಲಿ ಕಲಹ ಬರುವಂಥದ್ದು, ಅಥವಾ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಕಾರ್ಯಗಳು ನಿಮಗೆ ಅಡೆತಡೆಗಳು ಬರುವಂಥದ್ದು, ಗುಪ್ತ ಶತ್ರುಗಳ ಕಾಟ ಅಥವಾ ಹಿತಶತ್ರುಗಳ ಕಾಟ ನಿಮಗೆ ಬರುವಂಥದ್ದು. ಅದೇ ರೀತಿ ಮನೆಯಲ್ಲಿ ಸ್ವಲ್ಪ ಈ ಅಸಮಾಧಾನದ ವಾತಾವರಣ, ಹಿರಿಯರ ಜೊತೆಗೆ, ಕಿರಿಯರ ಜೊತೆಗೆ, ವಿರುದ್ಧ ಲಿಂಗದವರ ಜೊತೆಗೆ ಅಸಮಾಧಾನದ ವಾತಾವರಣ ಆಗುವಂಥದ್ದು. ಜೊತೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ನಿಮಗೆ ಅವಮಾನಕರವಾದ ಏನಾದರೂ ಘಟನೆಗಳು ಪದೇ ಪದೇ ಜರುಗುವಂಥದ್ದು ಮುಂತಾದೆಲ್ಲ ಆಗುತ್ತೆ. ಹಾಗಾಗಿ ರಾಹು ಕೇತುಗಳು ನಿಮಗೆ ಈ ತಿಂಗಳಲ್ಲೂ ವಿರುದ್ಧವಾಗಿ ಇರುವ ಕಾರಣ ಆ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಜೊತೆಗೆ ಮಾತನ್ನು ಯಾರಿಗಾದರೂ ಪ್ರಾಮಿಸನ್ನು ವಚನ ಕೊಡುವಾಗ, ಯಾರಿಗಾದರೂ ಪ್ರಾಮಿಸ್ ಮಾಡೋ ಬಗ್ಗೆ ಸ್ವಲ್ಪ ಎರಡೆರಡು ಬಾರಿ ಯೋಚನೆ ಮಾಡಿ. ಯಾಕಂದರೆ ಈ ಒಂದು ರಾಹು ಕೇತುಗಳು ನಿಮ್ಮಿಂದ ತಪ್ಪಾದ ವಚನವನ್ನು ಮಾಡ್ತಾರೆ. ಆದರೆ ನೀವು ಮಾಡಿದ ಪ್ರಾಮಿಸನ್ನು ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ನಿಮಗೆ ಆಗೋದಿಲ್ಲ, ಅಥವಾ ಅಲ್ಲೇನಾದ್ರು ಅದರಿಂದಾಗಿಯೇ ನಿಮಗೆ ಮತ್ತು ಈ ಥರ ಜೊತೆಗೆ ಏನಾದ್ರು ವೈಮನಸ್ಯ ಬರುತ್ತೆ. ಹಾಗಾಗಿ ಮಾತಿನ ಬಗ್ಗೆ ತುಂಬ ನಿಗಾ ಬೇಕಾಗುತ್ತೆ ಈ ಅಕ್ಟೋಬರ್ ತಿಂಗಳಲ್ಲಿ. ಇವೆಲ್ಲವೂ ಸಮಾನವಾಗಿ ಸೂರ್ಯನಿಂದ ರಾಹುಕೇತುಗಳವರೆಗೂ ಈ 8 ಗ್ರಹಗಳು ನಿಮಗೆ ಯಾವ ರೀತಿ ಪೂರಕವಾಗಿದೆ ಅಕ್ಟೋಬರಲ್ಲಿ ಅದನ್ನು ಸಂಕ್ಷಿಪ್ತ ವಿವರ ನೋಡಿದ್ದಾಯಿತು. ಇನ್ನು ಯಾವ್ಯಾವ ದಿನಗಳಲ್ಲಿ ನಿಮಗೆ ಚಂದ್ರನು ಅನುಕೂಲವಾಗಿದ್ದಾನೆ, ಯಾವ ದಿನಗಳಲ್ಲಿ ಚಂದ್ರನು ವಿರುದ್ಧವಾಗಿದ್ದಾನೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ನೋಡೋಣ. ಅಕ್ಟೋಬರ್ 1 ನಿಮಗೆ ಚಂದ್ರನ ವೈರುಧ್ಯ ಇರುತ್ತೆ, ಚಂದ್ರ ನಿಮಗೆ ಪೂರಕವಾಗಿರುವುದಿಲ್ಲ. ಮಾತಿನ ಚಕಮಕಿ, ಕಿರಿಯರಲ್ಲಿ ಕಲಹ ಅಥವಾ ಮಕ್ಕಳಲ್ಲಿ ವಾಗ್ವಾದ ಎಲ್ಲ ಬರ್ಬೋದಾಗಿದೆ.
ಆ ಬಳಿಕ 2, 3 ನಿಮಗೆ ಚಂದ್ರನ ವಿಶೇಷವಾದ ಆಶೀರ್ವಾದ ಇರುತ್ತೆ. ಅಲ್ಲಿ ಷಷ್ಠದ ಚಂದ್ರನು ನಿಮಗೆ ಜಯವ, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಕೆಲಸ ಕಾರ್ಯಗಳು ನಿಮಗೆ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಹಿಂದೆ ಶತ್ರುಗಳಾಗಿದ್ದರು ಮಿತ್ರರಾಗುವಂಥದ್ದು. ಜೊತೆಗೆ ಅನೇಕ ರೀತಿಯ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಬೇಗ ಬೇಗನೆ ಕ್ಷಿಪ್ರವಾಗಿ ಕೆಲಸ ಕಾರ್ಯಗಳಾಗಿ ಹೆಚ್ಚಿನ ಲಾಭ, ಲಾಭದ ಹಣ ಕೈಗೆ ಬರುತ್ತೆ. ಆ ಬಳಿಕ 4, 5 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಸಪ್ತಮದ ಚಂದ್ರನು ಲಾಭವನ್ನು, ಸುಖವನ್ನು, ಶಾಂತಿಯನ್ನು ಕೊಡ್ತಾನೆ. ಕೌಟುಂಬಿಕ ಜೀವನ ಉತ್ತಮ ಇರುತ್ತೆ. ವಿವಾಹದ ಪ್ರಯತ್ನ ಪಡೋರಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ, ಉದ್ಯೋಗ ಪ್ರಯತ್ನ ಪಡೋರಿಗೆ ಉದ್ಯೋಗ ಸಿಗುವಂಥ ಅವಕಾಶ 4, 5ರಲ್ಲಿ ಚಂದ್ರ ಅನುಗ್ರಹದಿಂದ ಬರಬಹುದಾಗಿದೆ. 6, 7, 8, 9 ಈ 4 ದಿನಗಳು ನಿಮಗೆ ಚಂದ್ರನಿಂದ ಮಿಶ್ರ ಫಲಗಳು ಬರ್ಬೋದು. 6, 7, 8, 9ರಲ್ಲಿ ನಿಮಗೆ ಅಲ್ಲಿ ಅಷ್ಟಮ ಮತ್ತು ನವಮದ ಚಂದ್ರನು ಅಲ್ಲಿ ಅನೇಕ ರೀತಿಯ ಕಲಹಗಳಿಗೆ, ವಾಗ್ವಾದಗಳಿಗೆ, ಖರ್ಚು ವೆಚ್ಚಗಳಿಗೆ, ಆಕಸ್ಮಿಕವಾದ ಖರ್ಚುಗಳು ಅಥವಾ ಆಕಸ್ಮಿಕ ನಷ್ಟಗಳಾಗುವಂಥದ್ದು. ಜೊತೆಗೆ ಇನ್ನು ಕೆಲವರಿಗೆ ಅವರ ಯಾರೋ ಒಂದು ಗುಪ್ತ ಶತ್ರುಗಳಿಂದ ಪೀಡೆಗಳು ಬರುವಂಥದ್ದು ಅಥವಾ ಗುಪ್ತ ಶತ್ರುಗಳಿಂದ ಏನಾದರೂ ಕೆಟ್ಟ ಸಂದೇಶಗಳು ಬರುವಂಥದ್ದು ಮುಂತಾದವೆಲ್ಲ ಅನುಭವಕ್ಕೆ ಬರ್ಬೋದು. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ನಿಮಗೆ ಅವಮಾನಕರ ಘಟನೆ, ಅವಹೇಳನಕರ ಘಟನೆ 6, 7, 8, 9ರಲ್ಲಿ ಆಗುವ ಸಾಧ್ಯತೆ ಇರುತ್ತೆ. 10, 11, 12, 13 ನಿರಂತರವಾಗಿ 4 ದಿನಗಳು ಮತ್ತೊಮ್ಮೆ ನಿಮಗೆ ಚಂದ್ರ ಅನುಗ್ರಹ ಬರುವಂಥ ದಿನ. ಅಲ್ಲಿ 10, 11ರಂದು ಕರ್ಮಸ್ಥಾನದಲ್ಲೂ, 12, 13 ಲಾಭಸ್ಥಾನದಲ್ಲೂ ಅಲ್ಲಿ ಚಂದ್ರನು ಬರ್ತಿರುವ ಕಾರಣ ಲಾಭ, ಜಯ, ಯಶಸ್ಸು ಇದೆ. ಹಣಕಾಸಿನ ನೆರವು ಚೆನ್ನಾಗುತ್ತೆ, ಪ್ರಯತ್ನದಲ್ಲಿ ಸಫಲತೆ ಬರುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರು ಸಹ ಉತ್ತಮ ಫಲ. ಗೃಹಿಣಿಯರು, ಮಹಿಳೆಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುವಂಥ 4 ದಿನಗಳು. ಆ ಬಳಿಕ 14, 15, 16 ಮಿಶ್ರ ಫಲಗಳ ಸೂಚನೆ. ಅಲ್ಲಿ ಚಂದ್ರನ ಬೆಂಬಲ ನಮಗೆ ಇರುವುದಿಲ್ಲ, ಕಷ್ಟ ನಷ್ಟಗಳು ಆಗುವಂಥದ್ದು. ವ್ಯಯಭಾವದಲ್ಲಿರುವಂಥ ಚಂದ್ರನಿಂದಾಗಿ ಆಕಸ್ಮಿಕ ಖರ್ಚುಗಳು ಬರ್ಬೋದು ಅಥವಾ ಆಕಸ್ಮಿಕ ನಷ್ಟಗಳು ಆಗುವಂಥದ್ದೆಲ್ಲ ಬರುತ್ತೆ 14, 15, 16ರಲ್ಲಿ. 17, 18 ನಿಮಗೆ ಮತ್ತೊಮ್ಮೆ ಚಂದ್ರನ ಬೆಂಬಲ ಬರ್ತಾಯಿದೆ. ಜನ್ಮದಲ್ಲಿ ಬಂದಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು, ಯಶವನ್ನು ಕೊಡ್ತಾನೆ. ಕೆಲವೊಬ್ಬರಿಗೆ ಪ್ರಶಸ್ತಿ ಪುರಸ್ಕಾರಗಳು ಸಿಗುವಂಥದ್ದು ಮತ್ತು ನಿಮ್ಮ ಸಾಧನೆಗೆ, ಪ್ರತಿಭೆಗೆ ಏನಾದರೂ ಉಡುಗೊರೆ, ಕೊಡುಗೆ, ಕಾಣಿಕೆಗಳು ಬರುವಂಥದ್ದು. ಬಂಧುಗಳಿಂದ, ಮಿತ್ರರಿಂದ ನಿಮಗೆ ಪ್ರಶಂಸೆ ಅಂದರೆ ಹೊಗಳಿಕೆಯಂತಹ ಕೆಲವು ಮಾತುಗಳು ಬರುವಂಥದ್ದು. ಹಾಗಾಗಿ ಖುಷಿ ಕೊಡುವಂಥ ಹಲವಾರು ಘಟನೆಗಳು 17, 18 ಅಂತಾಗುತ್ತೆ. 19, 20 ಮತ್ತು ನಿಮಗೆ ಚಂದ್ರನ ಬಲ ಇರುವುದಿಲ್ಲ. 19, 20ರಲ್ಲಿ ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಮಾತಿನ ಚಕಮಕಿಗಳು ಬರುವಂಥದ್ದು, ಜೊತೆಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಮನೆಗಳು ಹಾಗೂ ಬಂಧುಗಳಲ್ಲಿ ಬರ್ಬೋದಾಗಿದೆ. ಇನ್ನು 21, 22, 23 ಮತ್ತೊಮ್ಮೆ ನಿಮಗೆ ಚಂದ್ರನ ಅನುಕೂಲವಾಗಿ ಬರ್ತಾನೆ. ತೃತೀಯ ಸ್ಥಾನದ ಚಂದ್ರನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇದೆ. ನಿಮಗೆ ಮಾಡುವಂತಹ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಅನೇಕ ರೀತಿಯ ಪರಿವರ್ತನಾಶೀಲವಾದ ಬೆಳವಣಿಗೆಗಳು ಅಥವಾ ಹೆಚ್ಚಿನ ಒಂದು ಅಭಿವೃದ್ಧಿಯು ಕಾಣುವಂಥ ಸಾಧ್ಯತೆ ಈ 3 ದಿನಗಳು 21, 22, 23ರಲ್ಲಿ ಬರುತ್ತೆ. 24, 25 ಮಿಶ್ರ ಫಲಗಳ ಸೂಚನೆ. ಬಂಧುಗಳಲ್ಲಿ ಕಲಹ, ಮಿತ್ರರಲ್ಲಿ ಕಲಹ, ಆಕಸ್ಮಿಕ ನಷ್ಟ ಅಥವಾ ಖರ್ಚುಗಳು ಹೆಚ್ಚಳ ಆಗುವಂಥದ್ದು. ಆ ಬಳಿಕ 26, 27, 28 ಹಾಗೆಯೇ ನಿಮಗೆ ಹೆಚ್ಚಿನ ಪ್ರಯೋಜನಗಳಿಲ್ಲ. ಕಿರಿಯರಿಗೆ ಸ್ವಲ್ಪ ಉತ್ತಮ ಫಲ ಆಗ್ಬೋದು, ಆದರೆ ಹಿರಿಯರಿಗೆ ಈ ಒಂದು 3 ದಿನಗಳು 26, 27, 28ರಲ್ಲಿ ಅನೇಕ ರೀತಿಯ ಕಷ್ಟ ನಷ್ಟಗಳಾಗುವಂಥದ್ದು, ಮಾತಿನ ಚಕಮಕಿ, ಅವಮಾನಕರ ಘಟನೆ ಅಥವಾ ಮಿತ್ರರಿಂದ ಬಂಧುಗಳಿಂದ ನಿಮ್ಮ ಅವಹೇಳನ ಅಥವಾ ನಿಮಗೆ ಇನ್ನಿತರವಾದ ಚುಚ್ಚು ಮಾತನ್ನು ಆಡುವಂಥದ್ದು ಮುಂತಾದೆಲ್ಲ ಸಾಧ್ಯತೆ ಬರುತ್ತೆ ಈ 3 ದಿನಗಳಲ್ಲಿ. ಆ ಬಗ್ಗೆ ಸ್ವಲ್ಪ ಸಂಯಮ, ತಾಳ್ಮೆ ಬೇಕು. ಇನ್ನು 29, 30 ಅಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಬೆಂಬಲ ಬರುತ್ತೆ. ಜಯ, ಕೀರ್ತಿ, ಲಾಭ, ಯಶಸ್ಸಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ ಬರೋದಕ್ಕೆ ಬರುತ್ತೆ. ಇನ್ನು ಹಲವಾರು ಯುವಕರು, ಸಾಧಕರು, ವಿದ್ಯಾರ್ಥಿಗಳಿಗೆ ಅವರು ಇಷ್ಟಪಟ್ಟಂತಹ ಅವರಿಗೆ ಹುದ್ದೆ ಆಗಲಿ ಅಥವಾ ಸೀಟು ಆಗಲಿ ಸಿಗುವಂಥ ಅವಕಾಶ ಬರುತ್ತೆ.
ಹಾಗಾಗಿ ಈ ಒಂದು ಕೊನೆಯ ದಿನದ 29, 30 ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಜೊತೆಗೆ ಕೊನೆಯ 31 ಸಹ ನಿಮಗೆ ಉತ್ತಮವಾದ ಫಲ ಇಲ್ಲಿ ಚಂದ್ರನು ಕೊಡಲಿದ್ದಾನೆ. ಸುಖ, ಶಾಂತಿ, ಲಾಭ, ಜಯ ಸಿಗಲಿದೆ. ಹಾಗಾಗಿ 29, 30, 31 3 ದಿನಗಳು ನಿಮಗೆ ಚಂದ್ರನ ಅನುಕೂಲ ಇರುವಂಥ ಶುಭ ದಿನಗಳು. ಒಟ್ಟಿನಲ್ಲಿ ಈ ಸಿಂಹರಾಶಿಯವರಿಗೆ ಆರಂಭದ ದಿನಗಳಲ್ಲಿ ಗ್ರಹಗಳ ಬೆಂಬಲ ಬಹಳ ಉತ್ತಮವಾಗಿರುತ್ತೆ. ಮಧ್ಯೆ ಯಾವಾಗ ಗುರುವಿನ ಅತಿಚಾರ ಪ್ರಾರಂಭ ಆಗುತ್ತೆ ಆವಾಗ ಸ್ವಲ್ಪ ಗ್ರಹಗಳ ಬೆಂಬಲ ಕೊರತೆ ಆಗುತ್ತೆ. ಹಾಗಾಗಿ ಆಯಾ ದಿನಗಳಲ್ಲಿ ಚಂದ್ರನ ಚಲನೆಗೆ ಅನುಗುಣವಾಗಿ ದಿನಗಳನ್ನು ಹೇಳಿದ್ದೇನೆ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದಾಗ ಈ ಸೂರ್ಯ ಅನುಗ್ರಹ ನಿಮಗೆ 17ರಿಂದ ಆರಂಭ ಆಗುತ್ತೆ. ಹಾಗಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ಅಥವಾ ನಂಬರ್ 1 ನೀವು 17ರಿಂದ ತಿಂಗಳ ಕೊನೆಯವರೆಗೂ ಬಳಸ್ಕೋಬೋದು. ಅದೇ ರೀತಿ ನಿಮಗೆ ಮಂಗಳನ ಅನುಗ್ರಹ ತಿಂಗಳ ಆರಂಭದಲ್ಲಿ ಇರುತ್ತೆ. ಹಾಗೆ ರೆಡ್ ಅಥವಾ ಕೆಂಪು ಬಣ್ಣ ನಂಬರ್ 9 ಸಂಖ್ಯೆ 9 ಈ ತಿಂಗಳ 26ರವರೆಗೆ ಬಳಸ್ಕೊಳ್ಳುವಂಥದ್ದು. 26ರವರೆಗೆ ಅಷ್ಟೇ ನಿಮಗೆ ಮಂಗಳನ ಅನುಕೂಲವಾಗಿರ್ತಾನೆ. ಅದೇ ರೀತಿ ಯೆಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3, ಯೆಲ್ಲೋ ಮತ್ತು ಸಂಖ್ಯೆ 3 ನಂಬರ್ 3ಯನ್ನು ನೀವು 18ರವರೆಗೆ ಬಳಸ್ಕೊಳ್ಬೋದು. ಯಾಕಂದರೆ 18ರ ಬಳಿಕ ಅಲ್ಲಿ ಗುರುವಿನ ರಾಶಿ ಪರಿವರ್ತನೆ ಆಗುವಂಥದ್ದಿರುತ್ತೆ. ಇನ್ನು ಶುಕ್ರನ ಸಂಕೇತವಾದ ವೈಟ್ ಅಥವಾ ಬಿಳಿಯ ಬಣ್ಣ ಮತ್ತು ಸಂಖ್ಯೆ 6 ಅದನ್ನು ನೀವು ತಿಂಗಳು ಪೂರ್ತಿಯಾಗಿ ಬಳಸ್ಕೋಬೋದು. ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ವೈಟ್ ಮತ್ತು ನಂಬರ್ 6 ನೀವು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನಾಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹ ಬರುವಂಥ ಸುಮಾರು 17 ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಈ ವಿಶೇಷವಾಗಿ ಸಂಖ್ಯೆ 2 ನಂಬರ್ 2 ಬಳಸ್ಕೋಬೋದು. ಹಾಗಾಗಿ ನಿಮಗೆ ಅನುಕೂಲವಾಗುವಂತಹ ಅಲ್ಲಿ ಗ್ರಹಗಳ ಬೆಂಬಲಕ್ಕೆ ಅನುಗುಣವಾಗಿ ಬಣ್ಣ ಮತ್ತು ಸಂಖ್ಯೆಯನ್ನು ಉಪಯೋಗ ಮಾಡಿಕೊಳ್ಳುವಂಥದ್ದು. ಇರತಕ್ಕಂತಹ ಕೆಲವೊಂದು ಗ್ರಹಗಳ ಒಂದು ವೈರುಧ್ಯ, ಉದಾಹರಣೆಗೆ ರವಿ ಕೆಲವೊಂದು ಹಂತದಲ್ಲಿ ಪೂರಕವಾಗಿರುವುದಿಲ್ಲ, ಬುಧನು ಕೆಲವು ಹಂತದಲ್ಲಿ ಪೂರಕವಾಗಿರುವುದಿಲ್ಲ, ಗುರುವಿನ ನಿಮಗೆ ಬೆಂಬಲ 18ರ ಬಳಕೆ ಇರುವುದಿಲ್ಲ. ಅದೇ ರೀತಿ ಕೆಲವೊಂದು ಹಂತದಲ್ಲಿ ನಿಮಗೆ ರಾಹು ಕೇತುಗಳ ಸಹ ಅಡ್ಡ ಪರಿಣಾಮ ಜಾಸ್ತಿ ಇರುತ್ತೆ. ಇವೆಲ್ಲದರ ನಿವಾರಣೆಗೆ ಏನು ಮಾಡಬೇಕಾದ್ರೆ ನೀವು ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಧರ್ಮ ಮಾರ್ಗ ಮಾಡ್ಬೋದು. ನಿಮ್ಮ ಗಣೇಶನ ಭಕ್ತಿ ಮಾಡ್ಬೋದು, ಇಷ್ಟ ದೇವರ ಭಕ್ತಿ, ಕುಲದೇವರ ಭಕ್ತಿ ಅಥವಾ ಯಾವುದೇ ರೀತಿಯ ಸ್ತ್ರೀ ದೇವತಾ ಭಕ್ತಿಗಳನ್ನು ಮಾಡೋದಾಗಲಿ, ನಾರಾಯಣ ಅಥವಾ ವಿಷ್ಣುವಿನ ಭಕ್ತಿ ಮಾಡ್ಬೋದು. ನಿಮಗೆ ಇಷ್ಟಪಡುವಂಥ ಯಾವುದೇ ದೇವತಾ ಶಕ್ತಿಯ ಅಷ್ಟೋತ್ತರ ಶತನಾಮ ಅಂದರೆ 108 ನಾಮವಾಗಲಿ, ಅದು ಇನ್ನಿತರ ಯಾವುದೇ ದೇವತಾ ಸ್ತೋತ್ರಗಳನ್ನಾಗಲಿ ಪಠನೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಎಲ್ಲ ಸಿಂಹರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾದ ಗ್ರಹ ಬೆಂಬಲ ಬರುವಂಥ ಅವಕಾಶ ಇರುತ್ತೆ. ಮಧ್ಯೆ ಗುರುಬಲ ನಿಮಗೆ ಇಲ್ಲದೇ ಆದರೂ ಹೋದರೂ ಸಹ ಅಲ್ಲಿ ನಿಮಗೆ ವಿಶೇಷವಾಗಿ ರವಿ ಮತ್ತು ಕುಜರು ಅವರ ಒಂದು ವಿಶೇಷವಾದ ಅಪರೂಪದ ಅವಕಾಶವನ್ನು ಸಿಗುವ ಕಾರಣ ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಅಕ್ಟೋಬರ್ನಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯನ್ನು ನಿರಂತರ ಪ್ರೋತ್ಸಾಹಿಸಿ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.